ನಮಸ್ಕಾರ ನನ್ನ ಪ್ರಿಯ ಸ್ನೇಹಿತರೆ, ನಿಮ್ಮ ನೆಚ್ಚಿನ Jnana sangama ಚಾನಲ್ಗೆ ಹಾರ್ದಿಕ ಸ್ವಾಗತ, ಸುಸ್ವಾಗತ. ನಮ್ಮ ಸಪ್ತಸ್ವರದಂತೆ ಬೇರೆ ಬೇರೆ ದಿಕ್ಕಿನಲ್ಲಿ ಇದ್ದರೂ ಈ ಸ್ನೇಹ ಸಂಬಂಧದ ಸದಸ್ಯರೆಂಬ ಬಾಂಧವ್ಯ ನಮ್ಮೆಲ್ಲರನ್ನೂ ಒಂದೆಡೆ ಸೇರಿಸಿದೆ. ಇಂದು ನಾವು ಬಹಳ ವಿಶೇಷವಾದ ವಿಷಯವನ್ನು ತಿಳಿದುಕೊಳ್ಳೋಣ. ಪಿಂಡ ತರ್ಪಣ ಮತ್ತು ಪಿಂಡಾರ್ಪಣೆ ಕುರಿತು ಗರುಡ ಪುರಾಣದಲ್ಲಿ ಏನೆನ್ನಲಾಗಿದೆ ಎಂಬುದರ ಬಗ್ಗೆ ಶ್ರದ್ಧೆಯಿಂದ ಒಮ್ಮೆ ಕೇಳೋಣ. ಈ ವಿಧಿಗಳು ಕೇವಲ ಶರೀರ ಸಂಬಂಧವಲ್ಲ, ಆತ್ಮ ಸಂಬಂಧವೂ ಆಗಿವೆ. ಪಿತೃಗಳಿಗೆ ಶಾಂತಿ ಒದಗಿಸಲು ನಾವು ಮಾಡುವ ಪ್ರತಿಯೊಂದು ಕ್ರಿಯೆಯಲ್ಲೂ ಆಧ್ಯಾತ್ಮಿಕ ಶಕ್ತಿ ಇದೆ. ಪಿಂಡದಾನ, ತರ್ಪಣ, ಅರ್ಪಣೆ ಈ ಎಲ್ಲವೂ ಗಂಭೀರವಾದ ಶ್ರದ್ಧೆಯೊಂದಿಗೆ ನಡೆಯಬೇಕು. ಗರುಡ ಪುರಾಣವು ಇವುಗಳ ಮಹತ್ವವನ್ನು ವಿವರವಾಗಿ ಹೇಳಿದ್ದಾರೆ. ಎಂತಹ ಸಮಯದಲ್ಲಿ, ಯಾರಿಗಾಗಿ, ಹೇಗೆ ಈ ವಿಧಿಗಳು ನಡೆಯಬೇಕು ಎಂಬುದನ್ನು ನಾವು ಸರಳವಾಗಿ ಇಲ್ಲಿ ತಿಳಿದುಕೊಳ್ಳಲಿದ್ದೇವೆ. ನೀವು ಎಲ್ಲರೂ ಈ ಮಾಹಿತಿಯನ್ನು ಶ್ರದ್ಧೆಯಿಂದ ಸ್ವೀಕರಿಸಿ ನಿಮ್ಮ ಬಂಧುಮಿತ್ರರಿಗೂ ಹಂಚಿಕೊಳ್ಳಿ. ಇದು Jnana sangama, ನಾನೊಬ್ಬ ನಿಮ್ಮ ಸ್ನೇಹಿತ. ಇಂಥ ಧಾರ್ಮಿಕ ಮತ್ತು ಪೌರಾಣಿಕ ವಿಷಯಗಳಿಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನಮಸ್ಕಾರ. ಗರುಡ ಪುರಾಣದ ಪ್ರಕಾರ ಪಿಂಡದಾನದ ಮಹತ್ವ ಸಂಪೂರ್ಣ ವಿವರಣೆ. ಹಿಂದೂ ಧರ್ಮದಲ್ಲಿ ಮೃತ್ಯುವಿನ ನಂತರ ಮಾಡುವ ವಿಧಿಗಳು ತುಂಬಾ ಶ್ರದ್ಧಾ ಮತ್ತು ಭಕ್ತಿಯಿಂದ ಕೂಡಿರುತ್ತವೆ. ಅವುಗಳಲ್ಲಿ ಪ್ರಮುಖವಾದದು ಪಿಂಡದಾನ. ಇದು ಯಾವುದೇ ವ್ಯಕ್ತಿಯು ಮರಣದ ನಂತರ ಆತನ ಆತ್ಮಕ್ಕೆ ಶಾಂತಿ ಸಿಗಲು ಹಾಗೂ ಮುಕ್ತಿಯ ಪಥದಲ್ಲಿ ಸಾಗಲು ಸಹಾಯ ಮಾಡುವ ಒಂದು ಪವಿತ್ರ ವಿಧಿಯಾಗಿದೆ. ಪಿಂಡದಾನವನ್ನು ಶ್ರಾದ್ದ ವಿಧಿಯ ಭಾಗವಾಗಿ ಮಾಡಲಾಗುತ್ತದೆ. ಇದರ ಹಿಂದೆ ಇರುವ ಆಧ್ಯಾತ್ಮಿಕ ತತ್ವವನ್ನು ಗರುಡ ಪುರಾಣವು ಬಹಳ ನಿಖರವಾಗಿ ವಿವರಿಸುತ್ತದೆ. ಪಿಂಡದಾನ ಎಂದರೇನು? ಪಿಂಡ ಎಂದರೆ ಅಕ್ಕಿ, ಜೋಳ ಅಥವಾ ಗೋಧಿ ಹಿಟ್ಟಿನಿಂದ ಮಾಡಿದ ಒಂದು ಉಂಡೆ. ಇದು ಮೃತ ಆತ್ಮಕ್ಕೆ ಆಹಾರ ರೂಪದಲ್ಲಿ ನೀಡಲಾಗುತ್ತದೆ. ಈ ಉಂಡೆಗಳ ಮೂಲಕ ಆತ್ಮ ತೃಪ್ತಿಯಾಗುತ್ತದೆ ಎಂಬ ನಂಬಿಕೆಯಿದೆ. ಈ ಕರ್ಮವು ಕೇವಲ ಭೌತಿಕ ಆಫರಿಂಗ್ ಅಲ್ಲ, ಅದು ಪಿತೃಗಳಿಗೆ ನಮ್ಮ ಕೃತಜ್ಞತೆ, ಬದ್ಧತೆ ಮತ್ತು ಆತ್ಮದ ಸಂಕಲ್ಪದ ಪ್ರತೀಕವಾಗಿದೆ. ಗರುಡ ಪುರಾಣದಲ್ಲಿ ಪಿಂಡದಾನದ ವಿವರಣೆ. ಗರುಡ ಪುರಾಣವು ಪಂಚ ಮಹಾಪುರಾಣಗಳಲ್ಲಿ ಒಂದಾಗಿದೆ. ಇದರಲ್ಲಿ ಜೀವಿತ ಕಾಲದಲ್ಲಿ ಮಾಡಿದ ಪಾಪ ಪುಣ್ಯ, ಮರಣದ ನಂತರದ ಪಥ, ಯಮಲೋಕದ ವಿವರ ಮತ್ತು ಪಿತೃಗಳಿಗಾಗಿ ಮಾಡುವ ವಿಧಿಗಳ ಕುರಿತು ಬಹುಮಟ್ಟಿಗೆ ವಿವರಿಸಲಾಗಿದೆ. ಪಿಂಡದಾನವನ್ನು ಮಾಡದಿದ್ದರೆ ಆತ್ಮ ಭೂತಯೋನಿಗೆ ಅಂಟಿಕೊಂಡು ಶಾಂತಿಯಿಲ್ಲದ ಸ್ಥಿತಿಯಲ್ಲಿ ಇರುತ್ತದೆ. ಅಂತಹ ಆತ್ಮಗಳು ಕುಟುಂಬದ ಮೇಲೆ ದುಷ್ಪರಿಣಾಮ ಉಂಟುಮಾಡಬಹುದು ಎಂಬ ಎಚ್ಚರಿಕೆಯನ್ನು ಈ ಪುರಾಣದಲ್ಲಿ ನೀಡಲಾಗಿದೆ. ಪಿಂಡದಾನದ ಅವಧಿ ಮತ್ತು ಸಮಯ. ಪಿಂಡದಾನವನ್ನು ಮರಣದ ನಂತರ ಮೊದಲ 10 ದಿನಗಳಲ್ಲಿ ನಿರಂತರವಾಗಿ ಮಾಡುವುದು ಬಹುಮುಖ್ಯವಾಗಿದೆ. ಇದನ್ನು ಅಪರ ಕ್ರಿಯೆ ಎಂದು ಕರೆಯಲಾಗುತ್ತದೆ. ಅದರ ನಂತರ ತ್ರಿಪಕ್ಷ, ವರ್ಷದ ಶ್ರಾದ್ದ, ಮಾಸಿಕ ಶ್ರಾದ್ದ, ವಾರ್ಷಿಕ ಶ್ರಾದ್ದಗಳ ಮೂಲಕ ಪಿಂಡದಾನ ಮುಂದುವರೆಯಬೇಕು. ವಿಶೇಷವಾಗಿ ಪಿತೃಪಕ್ಷದಲ್ಲಿ ಪಿಂಡದಾನ ಮಾಡುವ ಮಹತ್ವ ಇನ್ನಷ್ಟು ಹೆಚ್ಚು. ಈ ಸಮಯದಲ್ಲಿ ಪಿತೃಗಳು ಭೂಮಿಗೆ ಬಂದು ತೃಪ್ತಿಯಾಗುತ್ತಾರೆ ಎಂಬ ನಂಬಿಕೆಯಿದೆ. ಪಿಂಡದಾನದ ವಿಧಾನ. ಪಿಂಡದಾನ ಮಾಡುವಾಗ ಶುದ್ಧವಾದ ಮನಸ್ಸಿನಿಂದ, ಸಾಂಪ್ರದಾಯಿಕ ರೀತಿಯಲ್ಲಿ, ತಪಸ್ವಿಯ ಸಹಿತ ಅಥವಾ ಬ್ರಾಹ್ಮಣರ ಮಾರ್ಗದರ್ಶನದಲ್ಲಿ ಮಾಡುವುದು ಶ್ರೇಷ್ಠ.
ಪಿಂಡವನ್ನು ತಯಾರಿಸಿ ಜಲತರ್ಪಣ ಮಾಡಬೇಕು. ತರ್ಪಣವನ್ನು ಪಿತೃಗಳ ಹೆಸರಿನಲ್ಲಿ ಮಾಡಲಾಗುತ್ತದೆ. ಕೆಲವೊಮ್ಮೆ ಕುಶ ಹುಲ್ಲಿನಿಂದ ತಯಾರಿಸಿದ ಆಸನದ ಮೇಲೆ ಪಿಂಡವನ್ನು ಇಡಲಾಗುತ್ತದೆ. ಇದರ ಜೊತೆಗೆ ದಾನ, ಅನ್ನದಾನ ಮತ್ತು ವಿಶೇಷ ಪ್ರಾರ್ಥನೆಗಳನ್ನು ಸೇರಿಸುತ್ತಾರೆ. ಪಿಂಡದಾನದ ಲಾಭಗಳು. 1. ಆತ್ಮಕ್ಕೆ ತೃಪ್ತಿ. ಪಿಂಡದಾನ ಮಾಡಿದಾಗ ಆತ್ಮ ತೃಪ್ತಿಯಾಗುತ್ತದೆ. ಅದು ಅಶಾಂತ ಮನಸ್ಸಿನಿಂದ ಮುಕ್ತವಾಗಿ ಪಿತೃಲೋಕಕ್ಕೆ ಹೋಗಲು ಸಾಧ್ಯವಾಗುತ್ತದೆ. 2. ಪಿತೃಋಣ ನಿವಾರಣೆ. ತಾಯಿ ತಂದೆ, ಪೂರ್ವಜರ ತಪಸ್ಸುಗಳಿಂದ ನಾವು ಬದುಕುತ್ತಿದ್ದೇವೆ ಎಂಬ ನಂಬಿಕೆಯಿಂದ ಅವರ ಋಣ ತೀರಿಸಲು ಪಿಂಡದಾನ ಮಾಡಲಾಗುತ್ತದೆ. 3. ಕುಟುಂಬದ ಶ್ರೇಯಸ್ಸು. ತೃಪ್ತರಾದ ಪಿತೃಗಳು ಕುಟುಂಬದ ಮೇಲೆ ಆಶೀರ್ವಾದ ನೀಡುತ್ತಾರೆ. ಅವರ ಕೃಪೆಯಿಂದ ಕುಟುಂಬದಲ್ಲಿ ಶಾಂತಿ, ಆರೋಗ್ಯ, ಐಶ್ವರ್ಯ ಉಂಟಾಗುತ್ತದೆ. 4. ಪಾಪ ಪರಿಹಾರ. ಗರುಡ ಪುರಾಣದ ಪ್ರಕಾರ ಪಿಂಡದಾನ ಮಾಡುವುದರಿಂದ ಸಜ್ಜನತೆ ಬೆಳೆಯುತ್ತದೆ ಮತ್ತು ಪಾಪಗಳಿಂದ ದೂರವಾಗಬಹುದು. ಪಿಂಡದಾನ ಮಾಡುವ ಪವಿತ್ರ ತೀರ್ಥಕ್ಷೇತ್ರಗಳು: ಗಯಾ, ಬಿಹಾರ, ಕಾಶಿ, ಹರಿದ್ವಾರ್, ರಾಮೇಶ್ವರಂ, ಬದ್ರಿನಾಥ್ ಮುಂತಾದ ತೀರ್ಥಸ್ಥಳಗಳಲ್ಲಿ ಪಿಂಡದಾನ ಮಾಡಿದರೆ ವಿಶೇಷ ಫಲ ದೊರೆಯುತ್ತದೆ. ಇದರಲ್ಲಿ ಗಯಾ ವಿಶೇಷ ಸ್ಥಾನವಿದೆ, ಏಕೆಂದರೆ ಇಲ್ಲಿ ಮಾಡಿದ ಪಿಂಡದಾನ ಆತ್ಮಕ್ಕೆ ನಿತ್ಯ ತೃಪ್ತಿಯನ್ನು ನೀಡುತ್ತದೆ ಎಂಬ ನಂಬಿಕೆಯಿದೆ. ಗಯಾ ಕ್ಷೇತ್ರದ ದಿವ್ಯ ಮಹತ್ವ. ಪಿಂಡದಾನದಲ್ಲಿ ಗಯಾ ಕ್ಷೇತ್ರವು ಅತ್ಯಂತ ಪವಿತ್ರ ಮತ್ತು ಶ್ರೇಷ್ಠ ಸ್ಥಳವಾಗಿದೆ. ಬಿಹಾರ ರಾಜ್ಯದಲ್ಲಿರುವ ಈ ಕ್ಷೇತ್ರವನ್ನು ಪಿತೃಗಳ ಮೋಕ್ಷದ ಕಂದಕ ಎಂದು ಕರೆಯಲಾಗುತ್ತದೆ. ಗಯಾ ಕ್ಷೇತ್ರದಲ್ಲಿ ಪಿಂಡದಾನ ಮಾಡಿದರೆ ಯಾವುದೇ ಪೂರ್ವಜರ ಆತ್ಮವನ್ನು ತೃಪ್ತಿಪಡಿಸಬಹುದೆಂಬ ಗಂಭೀರ ನಂಬಿಕೆಯಿದೆ. ಗಯಾ ಕ್ಷೇತ್ರವು ವಿಷ್ಣುಪಾದ ಮಂದಿರದಿಂದ ಪ್ರಸಿದ್ಧಿ ಹೊಂದಿದೆ. ಇಲ್ಲಿ ಮಾಡಿದ ಪಿಂಡದಾನ ಪಿತೃಗಳಿಗೆ ನಿತ್ಯ ಶಾಂತಿಯನ್ನು ಕೊಡುತ್ತದೆ. ಗಯಾ ಕ್ಷೇತ್ರವು ಸಪ್ತ ಪವಿತ್ರ ಕ್ಷೇತ್ರಗಳ ಪೈಕಿ ಒಂದು. ಹಿಂದೆ ಗಯಾಸುರ ಎಂಬ ರಾಕ್ಷಸನು ತಪಸ್ಸು ಮಾಡಿ ದೇವತೆಗಳಿಂದ ವರವನ್ನು ಪಡೆದನು. ನಂತರ ವಿಷ್ಣು ಅವನನ್ನು ಭೂಮಿಯಲ್ಲಿ ನುಗ್ಗಿಸಿ ಆ ಸ್ಥಳವನ್ನು ಪಿತೃಗಳ ಮೋಕ್ಷದ ಸ್ಥಳವಾಗಿ ಪರಿವರ್ತನೆ ಮಾಡಿದನು. ಈ ಕಾರಣದಿಂದಾಗಿ ಗಯಾ ಪವಿತ್ರವಾದ ತೀರ್ಥಕ್ಷೇತ್ರವಾಗಿದೆ. ಪಿಂಡದಾನದ ಪ್ರಮುಖ ತೀರ್ಥಕ್ಷೇತ್ರಗಳು ಸಂಕ್ಷಿಪ್ತ ಪರಿಚಯ. 1. ಕಾಶಿ, ವಾರಣಾಸಿ ಆತ್ಮಕ್ಕೆ ಮುಕ್ತಿಯ ದ್ವಾರವಾಗಿ ಪರಿಗಣಿಸಲಾಗುತ್ತದೆ. 2. ಹರಿದ್ವಾರ್ ಗಂಗೆಯ ತಟದಲ್ಲಿ ಪಿತೃಗಳಿಗೆ ತರ್ಪಣ, ಪಿಂಡದಾನ ಮಾಡುವ ಮಹತ್ವ ಇದೆ. 3. ಪ್ರಯಾಗರಾಜ, ಅಲ್ಲಾಹಾಬಾದ್ ತ್ರಿವೇಣಿ ಸಂಗಮದಲ್ಲಿ ತರ್ಪಣ ಮಾಡಿದರೆ ಪವಿತ್ರ ಫಲ. 4. ರಾಮೇಶ್ವರಂ ತಮಿಳುನಾಡಿನಲ್ಲಿ ಪಿಂಡದಾನಕ್ಕೆ ಮತ್ತೊಂದು ಪವಿತ್ರ ಸ್ಥಳ. 5. ಬದ್ರಿನಾಥ್ ದೇವಾಲಯದಲ್ಲಿ ಪಿತೃ ತರ್ಪಣ ಮಾಡುವ ವಿಶೇಷ ಮಹತ್ವ. 6. ಸಿದ್ಧಪುರ, ಗುಜರಾತ್ ಮಾತೃಪಕ್ಷದ ಪಿತೃಗಳಿಗಾಗಿ ಪಿಂಡದಾನ ಮಾಡುತ್ತಾರೆ. 7. ನಾಸಿಕ್ ತ್ರ್ಯಂಬಕೇಶ್ವರ ಗೋದಾವರಿಯ ತಟದಲ್ಲಿ ಪಿಂಡದಾನ ಮಾಡುವುದು ಹೆಚ್ಚು ಪವಿತ್ರ. ದಯೆಯ ಅರ್ಥ ಮತ್ತು ಅದರ ಧಾರ್ಮಿಕ ಮಹತ್ವ. ದಯೆ ಎಂದರೆ ಇತರರ ದುಃಖವನ್ನು ತಮ್ಮದು ಎಂದು ಭಾವಿಸಿ ಸಹಾನುಭೂತಿಯೊಂದಿಗೆ ನೆರವಾಗುವುದು. ಗರುಡ ಪುರಾಣದ ಪ್ರಕಾರ ದಯೆ ಅಂದರೆ ಆತ್ಮದ ಶುದ್ಧತೆಯನ್ನು ತೋರಿಸುವ ಗುಣ, ಪಾಪಗಳಿಂದ ಮುಕ್ತಿಯ ಮಾರ್ಗ. ಪಿತೃಗಳಿಗಾಗಿ ಪಿಂಡದಾನ ಮಾಡುವುದು ದಯೆಯ ಒಂದೇ ರೂಪ, ಏಕೆಂದರೆ ಅದು ಆತ್ಮದ ಸಂಕಟವನ್ನು ನಿವಾರಿಸಲು ನಾವು ಮಾಡುವ ಕರ್ಮ.
ದಯೆ ಇಲ್ಲದ ಮನಸ್ಸು ಕಠಿಣವಾಗಿರುತ್ತದೆ, ಅದು ಧರ್ಮದ ಮಾರ್ಗದಿಂದ ದೂರವಾಗುತ್ತದೆ. ಪಿಂಡದಾನ, ತರ್ಪಣ, ದಾನ, ಅನ್ನದಾನ ಈ ಎಲ್ಲಾ ವಿಧಿಗಳು ದಯೆಯ ಅಭಿವ್ಯಕ್ತಿಗಳು. ಇವುಗಳ ಮೂಲಕ ನಾವು ನಮ್ಮ ಪೂರ್ವಜರಿಗಾಗಿ ಕ್ರಿಯಾಕರ್ಮಗಳನ್ನು ಸಲ್ಲಿಸುತ್ತೇವೆ. ಇದು ನಾವು ಪಿಂಡ ದರ್ಪಣ ಪಿಂಡಾರ್ಪಣೆ ಕುರಿತಾಗಿ ಗರುಡ ಪುರಾಣದಲ್ಲಿ ಉಲ್ಲೇಖವಾದ ತತ್ವಗಳನ್ನು ನಾವು ಮಾಡುವ ಪ್ರತಿಯೊಂದು ಶ್ರದ್ಧಾಕ್ರಿಯೆಯು ಪಿತೃಗಳಿಗೆ ಶಾಂತಿ ನೀಡಬಲ್ಲದು ಮಾತ್ರವಲ್ಲ, ನಮ್ಮ ಬದುಕಿಗೂ ಒಳಿತನ್ನು ತರುವ ಶಕ್ತಿ ಹೊಂದಿದೆ. ಆದ ಕಾರಣ ಈ ಜ್ಞಾನವನ್ನು ನಮ್ಮ ಕುಟುಂಬದೊಳಗೆ ಮತ್ತು ಮುಂದಿನ ತಲೆಮಾರಿಗೆ ಹಂಚಿಕೊಳ್ಳೋಣ. ನಿಮ್ಮೆಲ್ಲರೊಂದಿಗೆ ಈ ಜ್ಞಾನ ಹಂಚಿಕೊಳ್ಳುತ್ತಿರುವುದು ನಮ್ಮ jnana sangama ಚಾನೆಲ್ನ ಗುರಿ. ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿತ್ಯವೂ ಇಂತಹ ಶ್ರದ್ಧಾ, ಧರ್ಮ ಮತ್ತು ಪೌರಾಣಿಕ ವಿಚಾರಗಳಿಗಾಗಿ ಬೆಲ್ ಐಕಾನ್ ಒತ್ತಿ. ಇದು ನಿಮ್ಮ jnana sangama, ಜ್ಞಾನಕ್ಕಾಗಿ, ನಂಬಿಕೆಯಿಗಾಗಿ, ಸಂಸ್ಕೃತಿಗಾಗಿ. ಪುನಃ ಮತ್ತೊಂದು ಮಹತ್ವದ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ನನ್ನ ಪ್ರಿಯ.